ನವರಾತ್ರಿ ತೃತೀಯ ದಿನದ ಕತೆ. ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನು ಆರಾಧಿಸುತ್ತಾರೆ. ಅವರು ಮಹಾದೇವಿಯ ಶಾಂತ, ಕ್ರೂರ ರೂಪಗಳ ಸಮನ್ವಯ. ಮಸ್ತಕದಲ್ಲಿ ಅರ್ಧಚಂದ್ರದ ಆಕಾರದ ಗಂಟೆಯಂತೆ ಕಾಣುವ ಚಂದ್ರ ಇರುವುದರಿಂದ ಅವರಿಗೆ ಚಂದ್ರಘಂಟ ಎಂಬ ಹೆಸರು ಬಂತು. ಕಥೆ: ಪಾರ್ವತಿದೇವಿ ಶಿವನನ್ನು ವರಿಸಲು ತಪಸ್ಸು ಮಾಡಿದ ನಂತರ ಅವರ ವಿವಾಹ ನಿಶ್ಚಯವಾಯಿತು. ವಿವಾಹಕ್ಕೆ ಶಿವನು ತನ್ನ ಭಯಾನಕ ಗಣಗಳೊಂದಿಗೆ ಭೂತಪ್ರೇತಗಳ ಜೊತೆ ಬರಲು ತೀರ್ಮಾನಿಸಿದರು. ಇದನ್ನು ನೋಡಿ ದೇವತೆಗಳು ಹಾಗೂ ಲೋಕವಾಸಿಗಳು ಭಯಪಟ್ಟರು. ಆಗ ಪಾರ್ವತಿ ತನ್ನ ದಿವ್ಯ ರೂಪವನ್ನು ಧರಿಸಿ ಅವರ ಶಾಂತ ಸ್ವರೂಪ ಎಲ್ಲರ ಮನದಲ್ಲಿ ನೆಮ್ಮದಿ ತಂದಿತು. ಅಂತಿಮವಾಗಿ ಮಹಾದೇವ ಪಾರ್ವತಿಯವರ ಮಂಗಳ ಕಲ್ಯಾಣ ನಡೆಯಿತು. ಚಂದ್ರಘಂಟಾ ದೇವಿಯ ಆರಾಧನೆಯಿಂದ ಧೈರ್ಯ, ಶಾಂತಿ ಮತ್ತು ಸಮತೋಲನ ದೊರೆಯುತ್ತದೆ. ದುಷ್ಟಶಕ್ತಿಗಳು ದೂರಾಗುತ್ತವೆ ಮತ್ತು ಮನಸ್ಸು ಶಾಂತವಾಗುತ್ತದೆ.